ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜನವರಿ 2026ರ ಮೊದಲ ತಿಂಗಳು, ಕ್ಯಾಲೆಂಡರ್ನ ಬದಲಾವಣೆಯ ಪ್ರಕಾರ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಎಲ್ಲರೂ ಕೂಡ. ಹಾಗಾಗಿ ಎಲ್ಲರಿಗೂ ಕೂಡ 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಅಂದ್ರೆ ಕ್ಯಾಲೆಂಡರ್ ಬದಲಾವಣೆಯ ಹೊಸ ವರ್ಷ. ನಮಗೆ ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿಗೆ ಹೊಸ ವರ್ಷ ಆಗಿರುತ್ತೆ. ಆದ್ರೆ ಕ್ಯಾಲೆಂಡರ್ನಲ್ಲಿ ಬದಲಾವಣೆ ಆಗುತ್ತಲ್ವಾ, ನಮ್ಮ ಬದುಕಿನಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳಾಗ್ಲಿ ಅಂತ ಹೇಳಿ ಇದು ಕೂಡ ಒಂದು ಹೊಸ ವರ್ಷ ಅಂತಾನೆ ನಾವು ಕನ್ಸಿಡರ್ ಮಾಡೋದಾದ್ರೆ, ಈ ಒಂದು ಜನವರಿ ಮೊದಲನೇ ತಿಂಗಳು ಹೇಗಿದೆ, ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ತರ ಒಂದು ಫಲಗಳನ್ನ ಕೊಡ್ತಾ ಇದ್ದಾರೆ ಗ್ರಹಗಳು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಬಹಳ ಮುಖ್ಯವಾದಂತಹ ಒಂದು ಮಾಹಿತಿ, ಈ 2026ರ ಜನವರಿ ತಿಂಗಳಿನಿಂದ ಆನ್ಲೈನ್ ಜ್ಯೋತಿಷ್ಯ ತರಗತಿ ಪ್ರಾರಂಭ ಆಗ್ತಾ ಇದೆ. ಯಾರಿಗೆ ಜ್ಯೋತಿಷ್ಯವನ್ನ ಕಲಿಬೇಕು ಅನ್ನುವಂತಹ ಆಸಕ್ತಿ ಇರುತ್ತೆ ಅವರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಜ್ಯೋತಿಷ್ಯ ತರಗತಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ನಾನು ಕೊಡ್ತೀನಿ. ಹಾಗೆ ಈ ಜನವರಿ ತಿಂಗಳ ವಿಶೇಷ ಏನಪ್ಪಾ ಅಂತಂದ್ರೆ, 4 ಗ್ರಹಗಳು ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಈ ಜನವರಿ ತಿಂಗಳಲ್ಲಿ. ಸಹಜವಾಗಿ ಪ್ರತಿ ತಿಂಗಳು ಕೆಲವೊಂದು ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋದು ಸಹಜನೇ. ಆದ್ರೆ ಈ ಜನವರಿ ತಿಂಗಳಲ್ಲಿ 4 ಗ್ರಹಗಳು ಒಂದೇ ಟೈಮಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಹೋಗ್ತಾ ಇದ್ದಾರೆ. ನೋಡಿ, ಜನವರಿ 13ನೇ ತಾರೀಕಿಗೆ ಶುಕ್ರ ಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. 14ನೇ ತಾರೀಕಿಗೆ ರವಿ ಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಹಾಗೆ 16ನೇ ತಾರೀಕಿಗೆ ಬುಧ ಗ್ರಹ ಧನಸ್ಸು ರಾಶಿಯಿಂದ ಕುಜಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿ ಪ್ರವೇಶ ಮಾಡಿದ್ರೆ, 17ನೇ ತಾರೀಕಿಗೆ ಬುಧ ಗ್ರಹ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಅಂದ್ರೆ 4 ಗ್ರಹಗಳು ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದಾಗ, ಅದು ಮಕರ ರಾಶಿಯವರ ಮೇಲೆ ಅಂತಲ್ಲ, ಇತರ ಎಲ್ಲಾ ರಾಶಿಗಳ ಮೇಲೂ ಕೂಡ ಒಂದು ಬೇರೆ ತರದ ಪ್ರಭಾವವನ್ನೇ ಉಂಟು ಮಾಡುತ್ತೆ. ಯಾಕಂದ್ರೆ ಹೋಗ್ತಾ ಇರುವಂತ ಎಲ್ಲಾ ಗ್ರಹಗಳು ಮಿತ್ರರೇ ಅಲ್ಲ, ಅವರಲ್ಲಿ ಶತ್ರುಗಳು ಇರುತ್ತಾರೆ. ಶತ್ರುತ್ವ ಇರುವಂತ ಗ್ರಹಗಳು ಒಂದೇ ಮನೆಯಲ್ಲಿದ್ದಾಗ ಅದನ್ನ ಗ್ರಹ ಯುದ್ಧ ಅಂತ ಕೂಡ ಕರಿತೀವಿ. ನೋಡೋಣ, ಈ ಒಂದು ವಿಶೇಷ ಬದಲಾವಣೆ ಯಾವ ಯಾವ ರಾಶಿಯವರಿಗೆ ಶುಭ, ಯಾವ ಯಾವ ರಾಶಿಯವರಿಗೆ ಅಶುಭ ಫಲ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ಈ 2026ರ ಜನವರಿ ತಿಂಗಳ ಒಂದು ಮಾಸ ಭವಿಷ್ಯ ದ್ವಾದಶ ರಾಶಿಗಳಿಗೆ ಯಾವ ತರ ಇದೆ ಅನ್ನೋದನ್ನ ನೋಡೋಣ. ಹಾಗೆ ನಮ್ಮ ವಿಡಿಯೋ, ನಮ್ಮ ಚಾನೆಲ್ನಲ್ಲಿ ಬರ್ತಕ್ಕಂತಹ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನಕ್ಕೆ ಈ ಒಂದು ಮಾಹಿತಿ ತಲುಪಲಿ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ಯಾವುದೇ ಪ್ರಶ್ನೆಗಳಿದ್ರು ಕೂಡ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ನಾನು ಉತ್ತರವನ್ನ ನೀಡುವ ಪ್ರಯತ್ನವನ್ನ ಮಾಡ್ತೀನಿ. ಹಾಗಿದ್ರೆ ಈ ಒಂದು 2026ರ ಜನವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ 4 ಗ್ರಹಗಳು ಬುಧ ಮತ್ತು ರವಿ ಹಾಗೆ ಶುಕ್ರ ಕುಜ, ಈ 4 ಗ್ರಹಗಳು ಆರನೇ ಮನೇಲಿ ಇರ್ತಾರೆ. ಹಾಗಾಗಿ ಕೆಲವೊಂದು ಶುಭ ಫಲಗಳು ಇರುತ್ತೆ, ಕೆಲವೊಂದು ಅಶುಭ ಫಲಗಳು ಇರುತ್ತೆ. ಶುಭ ಫಲ ಏನಪ್ಪಾ ಅಂತಂದ್ರೆ, ತುಂಬಾ ಗ್ರಹಗಳು ಆರನೇ ಮನೇಲಿ ಇರೋದ್ರಿಂದ ಉದ್ಯೋಗದಲ್ಲಿ ಸ್ವಲ್ಪ ಬ್ಯುಸಿ ಆಗ್ಬಿಡ್ತೀರಾ. ಅದರಲ್ಲೂ ಮುಖ್ಯವಾಗಿ ಯಾರ್ಯಾರೆಲ್ಲ ಪ್ರೈವೇಟ್ ಜಾಬ್ ಅಲ್ಲಿ ಇದ್ದೀರಾ, ಸರ್ಕಾರಿ ಉದ್ಯೋಗದಲ್ಲಿದ್ದೀರಾ, ನಿಮಗೆ ಕೆಲಸದ ಹೊರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಆರನೇ ಮನೆ ಅನ್ನೋದು ಸೇವಾ ಸ್ಥಾನ, 10ನೇ ಮನೆ ಅನ್ನೋದು ಓವರ್ ಆಲ್ ನಿಮ್ಮ ಜೀವನದ ಎಲ್ಲಾ ಕೆಲಸಗಳು ಸೇರಿ ಕರ್ಮಸ್ಥಾನ ಆಗುತ್ತೆ. ಆದ್ರೆ ಆರನೇ ಮನೆ ಬರೀ ಉದ್ಯೋಗ ಸ್ಥಾನ. ನೀವು ಸರ್ಕಾರಿ ಉದ್ಯೋಗದಲ್ಲಿ ಇದ್ದೀರಾ ಅಥವಾ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತೀರಾ ಅನ್ನೋದನ್ನ ತೋರಿಸೋದೇ ಈ ಆರನೇ ಮನೆ ಆಗಿರುತ್ತೆ. ಈ ಆರನೇ ಮನೆಯಲ್ಲಿ ರವಿ ಇದ್ದಾನೆ, ಶುಭ. ಯಾಕಂದ್ರೆ ನಿಮ್ಗೆ ಒಂದಿಷ್ಟು ಜವಾಬ್ದಾರಿಗಳು ಬರುತ್ತೆ, ಕೆಲವೊಂದು ಅಧಿಕಾರಗಳು ಬರುತ್ತೆ. ಆ ಒಂದು ಅಧಿಕಾರವನ್ನ ನೀವು ಬಳಸ್ಕೊಂಡು ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸ್ಬೇಕಾಗತ್ತೆ. ಒಂದ್ ಕಡೆ ನನಗೆ ಎಕ್ಸ್ಟ್ರಾ ಜವಾಬ್ದಾರಿ ಬಂದಿದೆ ಅನ್ನುವಂತಹ ಖುಷಿ ಕೂಡ ಆಗತ್ತೆ, ಇನ್ನೊಂದ್ ಕಡೆ ಇದೆಲ್ಲಾ ಜವಾಬ್ದಾರಿಗಳನ್ನು ನಿಭಾಯಿಸ್ತೀನಾ ನಾನು ಅನ್ನುವಂತಹ ಆತಂಕ, ಟೆನ್ಷನ್ ಇದೆಲ್ಲ ಇರುತ್ತೆ. ಬಟ್ ನಿಭಾಯಿಸ್ತೀರಾ, ಏನೋ ತೊಂದರೆ ಆಗೋದಿಲ್ಲ. ಇನ್ನು ಧನಾಧಿಪತಿಯಾದಂತಹ ರವಿಗ್ರಹ ಆರನೇ ಮನೇಲಿ ಇರ್ತಾನೆ. ಆದ್ರೆ ಆರನೇ ಮನೇಲಿರುವಂತಹ ರವಿಯನ್ನ ಗುರುಗ್ರಹ ನೋಡ್ತಾ ಇರ್ತಾನೆ. ಹಾಗೆ ಜನವರಿ 14ನೇ ತಾರೀಕಿಗೆ ಈ ರವಿಗ್ರಹ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಆಮೇಲೆ ರವಿ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇರುತ್ತೆ. ಹಾಗಾಗಿ ಈ ತಿಂಗಳು ನಿಮ್ಗೆ ಹಣಕಾಸಿನ ವಿಷಯದಲ್ಲಿ ಹೇಗಿರುತ್ತೆ ಅಂದ್ರೆ ಸಾಧಾರಣ ಮಟ್ಟದಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿದೆ ಅಂತಲ್ಲ, ಅಥವಾ ತುಂಬಾ ಏನೂ ಪ್ರಯೋಜನ ಇಲ್ಲ ಅನ್ನೋ ತರ ಇರಲ್ಲ. ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಸಾಧಾರಣ ಒಂದು ಫಲ ಇರುತ್ತೆ ಹಣಕಾಸಿನ ವಿಷಯದಲ್ಲಿ. ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ, ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂತವರಿಗೆ ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ ಅಂದ್ರೆ ವ್ಯಾಪಾರದಲ್ಲಿ ಸಾಧಾರಣ ಫಲ, ತುಂಬಾ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಅಂತ ಏನಿಲ್ಲ ಅಥವಾ ಲಾಸ್ ಅಂತ ಕೂಡ ಏನಿಲ್ಲ, ಸಾಧಾರಣವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ತೃತೀಯ ಮತ್ತು ವ್ಯಯಾಧಿಪತಿಯಾದಂತಹ ಬುಧ ಗ್ರಹ ಆರನೇ ಮನೇಲಿ ಇರ್ತಾನೆ. ಸ್ವಲ್ಪ ಕೆಲವ್ರ ಹತ್ರ ಶತ್ರುತ್ವಗಳಾಗತ್ತೆ. ಅಂದ್ರೆ ನಿಮ್ ಜೊತೆ ಚೆನ್ನಾಗಿದ್ದವರು, ನಿಮ್ ಜೊತೆ ತುಂಬಾ ಕ್ಲೋಸ್ ಆಗಿದ್ದವರು, ಅಥವಾ ನಿಮ್ಮ ಆಪ್ತ ಸ್ನೇಹಿತರು, ಅಥವಾ ತುಂಬಾ ಆತ್ಮೀಯವಾದಂತಹ ಒಂದು ಬಂಧುಗಳು ಯಾರೋ ಉಂಟು, ಅಷ್ಟು ಕ್ಲೋಸ್ ಆಗಿದ್ದವರು ಏನೋ ಒಂದು ಕಾರಣಕ್ಕೆ ನಿಮ್ಮ ಜೊತೆ ಜಗಳ ಆಡ್ಕೊಂಡು ದೂರವಾಗುವ ಸಾಧ್ಯತೆಗಳು ಈ ತಿಂಗಳಲ್ಲಿ ಕಂಡು ಬರುತ್ತೆ. ಡಿಸೆಂಬರ್ ಇಂದಾನೆ ಸ್ಟಾರ್ಟ್ ಆಗತ್ತೆ ಆ ತರ ಏನೋ ಒಂದು. ಬಟ್ ಈ ತಿಂಗಳಲ್ಲಿ ಕಂಪ್ಲೀಟ್ ಇನ್ನು ಅವ್ರು ನಿಮ್ಗೆ ಬೇಡ ಅನ್ನೋ ತರದಲ್ಲಿ ನೀವು ಅವರನ್ನ ದೂರ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ನಿಮ್ಮ ಒಂದು ಸ್ನೇಹ ಕಟ್ಟಾಗೋ ಸಾಧ್ಯತೆ. ಆ ಸ್ನೇಹ ಮತ್ತೆ ಸರಿ ಆಗುತ್ತೋ ಇಲ್ವೋ ಅನ್ನೋದು ಮುಂದಿನ ಗ್ರಹಗತಿಗಳ ಒಂದು ಚಲನವಲನಗಳೇನಿರುತ್ತಲ್ವಾ ಅವುಗಳ ಆಧಾರದ ಮೇಲೆ ಹೇಳ್ಬೇಕಾಗತ್ತೆ. ಸದ್ಯಕ್ಕೆ ಆ ತರದ್ ಯಾವ್ದೋ ಒಂದು ತುಂಬಾ ಮಿತ್ರರನ್ನ ನೀವು ದೂರ ಮಾಡ್ಕೊಳ್ಳೋ, ಯಾರೋ ಒಬ್ಬರನ್ನ ದೂರ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಮಿತ್ರರು ಶತ್ರುಗಳಾಗುವಂಥದ್ದು ಅಂತ ಹೇಳಿದ್ವಲ್ವಾ. ಈಗ ಮಿತ್ರರು ಸ್ವಲ್ಪ ನಂಬಿಕೆ ದ್ರೋಹ ಮಾಡಿದಾಗ ನೀವು ಅವರನ್ನ ಶತ್ರುಗಳ ಲಿಸ್ಟ್ಗೆ ಇಟ್ಬಿಡ್ಬೇಕಾಗತ್ತಲ್ವಾ, ಆ ತರದ್ದೇನೋ ಒಂದಾಗತ್ತೆ. ಚತುರ್ಥಾಧಿಪತಿ ಶುಕ್ರ ಗ್ರಹ ಅವನು ಆರನೇ ಮನೇಲಿ ಇದ್ದಾನೆ. ಅವನು ಶುಕ್ರ ಗ್ರಹ 13ನೇ ತಾರೀಕುವರೆಗೂ ಆರನೇ ಮನೇಲಿ ಇರ್ತಾನೆ. ಹಾಗಾಗಿ ನೀವು 13ನೇ ತಾರೀಕುವರೆಗೂ ಮನೆ ವಿಚಾರವಾಗಿ, ಅಂದ್ರೆ ಆಸ್ತಿ ಮನೆ ತಗೊಳ್ಳೋವಂಥದ್ದು ಅಥವಾ ಸೇಲ್ ಮಾಡೋದು, ಈ ವಿಚಾರವಾಗಿ ಏನು ನಿರ್ಧಾರಗಳು ತಗೋಬೇಡಿ. ಇವಾಗ ಸೈಟ್ ತಗೋಬೇಕು, ಮನೆ ತಗೋಬೇಕು ಅಂತಾನೋ ಅಥವಾ ವಾಹನ ಖರೀದಿ ಮಾಡ್ಬೇಕು ಅಂತ ಏನಾದ್ರೂ ಆಸೆಗಳಿದ್ರೆ 16ನೇ ತಾರೀಕು ಕಳೀಲಿ, ಶುಕ್ರ ಗ್ರಹ ಮಕರ ರಾಶಿ ಪ್ರವೇಶ ಮಾಡ್ಲಿ. 15ನೇ ತಾರೀಕು ಕಳೆದ ಮೇಲೆ ನೀವು ತಗೊಳ್ಳಿ, ಅಷ್ಟ್ರ ಒಳಗಡೆ ಬೇಡ. ಇನ್ನು ಈ 14ನೇ ತಾರೀಕುವರೆಗೂ ಅಂದ್ರೆ ಶುಕ್ರ ಧನಸ್ಸು ರಾಶಿಲಿ ಇರೋವರೆಗೂ ಸ್ವಲ್ಪ ನಿಮ್ಮ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಬೇಜಾರಿರುತ್ತೆ. ನಿಮ್ಮ ತಾಯಿ ಜೊತೆನಲ್ಲಿ ಮಾತುಕತೆಗಳ ಏನಾದ್ರೂ ತೊಂದರೆಗಳಾಗಿದ್ರೆ, ಅಂದ್ರೆ ಮನಸ್ತಾಪಗಳು ಮಾಡ್ಕೊಂಡಿದ್ರೆ ಅದು ಸ್ವಲ್ಪ ಹಂಗೆ ಇರುತ್ತೆ. ಅಥವಾ ಅವ್ರ ಆರೋಗ್ಯದಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸಗಳಾಗಿ ಅದೊಂದು ಟೆನ್ಷನ್ ಇರುತ್ತೆ. ಬಟ್ 13ನೇ ತಾರೀಕು ಮೇಲೆ ಇದೆಲ್ಲ ಸಾಲ್ವ್ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಅವ್ರ ಕಡೆ ಗಮನ ಕೊಡಿ. ಇನ್ನು ಪಂಚಮಾಧಿಪತಿಯಾದಂತಹ ಮಂಗಳ ಗ್ರಹ ಆರನೇ ಮನೆಯಲ್ಲಿರ್ತಾನೆ. 16ನೇ ತಾರೀಕಿಗೆ ಮಂಗಳ ಮಕರ ರಾಶಿ ಪ್ರವೇಶ ಮಾಡಿದ್ಮೇಲೆ ತುಂಬಾನೇ ಶುಭ. ಅಂದ್ರೆ ಆರನೇ ಮನೆಯಲ್ಲಿದ್ದಾಗ್ಲೂ ಶುಭ ಫಲವನ್ನೇ ಕೊಡ್ತಾರೆ. ಆದ್ರೆ ಏಳನೇ ಮನೆ ಅಂದ್ರೆ ಉಚ್ಚ ಕ್ಷೇತ್ರ ಆಗುತ್ತೆ. ಮಂಗಳನ ಉಚ್ಚ ಕ್ಷೇತ್ರ ಮಕರವಾಗಿರುತ್ತೆ. ಅಲ್ಲಿಗೆ ಹೋದ್ಮೇಲಂತೂ ಇನ್ನಷ್ಟು ಶುಭ ಫಲ ಕೊಡ್ತಾನೆ. ಹಾಗಾಗಿ ಈ ತಿಂಗಳು ಉದ್ಯೋಗದಲ್ಲಿ ಒಂದು ಮಹತ್ತರ ಬದಲಾವಣೆಗಳಾಗತ್ತೆ ಕರ್ಕಾಟಕ ರಾಶಿಯವರಿಗೆ. ಈ 16ನೇ ತಾರೀಕಿನ ನಂತರ ನಿಮ್ಮ ಒಂದು ಕೆಲಸದಲ್ಲಿ ನಿಮ್ಗೆ ಪ್ರಮೋಷನ್ ಸಿಗುವಂಥದ್ದು ಈ ತರದ್ದೇನಾದ್ರೂ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಕೆಲಸ ಕೂಡ ಜಾಸ್ತಿ ಆಗತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. 15ನೇ ತಾರೀಕು ನಂತರ ಅಂತೂ ಇನ್ನೂ ಚೆನ್ನಾಗಿದೆ. ಅಲ್ಲಿವರೆಗೂ ಚೆನ್ನಾಗಿಲ್ಲ ಅಂತಲ್ಲ, ಪರವಾಗಿಲ್ಲ. ಆದ್ರೆ ಬಟ್ 16ನೇ ತಾರೀಕಿಗೆ ಯಾವಾಗ ಮಂಗಳ ಗ್ರಹ ಮಕರ ರಾಶಿ ಪ್ರವೇಶ ಮಾಡ್ತಾನೆ, ಆವಾಗ ನಿಮ್ಮ ಎಜುಕೇಶನ್ ವಿಚಾರದಲ್ಲಿ ಇನ್ನಷ್ಟು ಅನುಕೂಲಗಳಾದ, ಯಾಕಂದ್ರೆ ಪಂಚಮಾಧಿಪತಿ ಉಚ್ಚ ಕ್ಷೇತ್ರಕ್ಕೆ ಹೋದಾಗ ವಿದ್ಯಾಭ್ಯಾಸದಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನ ನೀವು ಕಾಣ್ತೀರಾ. ಹಾಗೆ ಏನಾದ್ರೂ ಕ್ರೀಡೆಯಲ್ಲಿ ಏನಾದ್ರೂ ಪಾಲ್ಗೊಳ್ತಾ ಇದ್ದೀರಾ ಕರ್ಕಾಟಕ ರಾಶಿಯವರು ಅಂತಂದ್ರೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ನಿಮ್ಗೆ ಶುಭವಾಗುವಂಥದ್ದು, ಅಂದ್ರೆ ನೀವೇನೋ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದೀರಾ ಅಂದ್ರೆ ಅಲ್ಲಿ ವಿಜೇತರಾಗುವ ಸಾಧ್ಯತೆ ಇದೆಲ್ಲವೂ ಇರುತ್ತೆ. ಯಾಕಂದ್ರೆ ಸ್ಪೋರ್ಟ್ಸ್ಗೆ ಕಾರಕನೇ ಮಂಗಳ ಗ್ರಹ. ಅವನು ಈ ತಿಂಗಳಲ್ಲಿ ಆರನೇ ಮನೇಲಿ ಒಂದ್ ಸ್ವಲ್ಪ ದಿನ ಇರ್ತಾನೆ, ಅದಾದ್ಮೇಲೆ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಾನೆ. ಎರಡು ರೀತಿನಲ್ಲೂ ಕೂಡ ಶುಭ ಫಲ ಕೊಡ್ತಾನೆ. ಯಾಕಂದ್ರೆ ಆರನೇ ಮನೇಲಿರೋದು ಆರನೇ ಮನೆ ಅವನ ಮಿತ್ರ ಸ್ಥಾನವಾಗಿರುತ್ತೆ, ಅಂದ್ರೆ ಗುರುವಿನ ಮನೆ, ಗುರುವಿನ ದೃಷ್ಟಿನೇ ಕೂಡ ಒಳಗಾಗಿರ್ತಾನೆ. ಹಾಗಾಗಿ ಅದು ಶುಭವೇ ಆಗುತ್ತೆ. ಇನ್ನು ಮಕರ ರಾಶಿಗೆ ಹೋದ್ಮೇಲಂತೂ ಅದು ಪ್ರಬಲವಾದ ಸ್ಥಾನವಾಗಿರೋದ್ರಿಂದ ಇನ್ನೂ ಶುಭ ಫಲ ಕೊಡ್ತಾನೆ. ಹಾಗಾಗಿ ಈ ತರ ಸ್ಪೋರ್ಟ್ಸ್ ಅಲ್ಲಿ ಏನಾದ್ರು ಭಾಗವಹಿಸ್ತಾ ಇದ್ದೀರಾ ಅಂದ್ರೆ ಈ ತಿಂಗಳಲ್ಲಿ ತುಂಬಾ ಅದ್ಭುತವಾದಂತಹ ಫಲವನ್ನ ಕಾಣ್ತೀರಾ. ಇನ್ನು ಉದ್ಯೋಗ ಅಂತ ಬಂದಾಗ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಪ್ರಮೋಷನ್ಗೋಸ್ಕರ ಏನಾದ್ರು ಪ್ರಯತ್ನ ಮಾಡ್ತಿದ್ರೆ ಅಂತಹ ಒಂದು ಪ್ರಯತ್ನಗಳಿಗೆ ಫಲವನ್ನ ಜನವರಿ ತಿಂಗಳಲ್ಲಿ 15ನೇ ತಾರೀಕಿನ ನಂತರ ನೀವು ಕಾಣ್ತೀರಾ. ಅಲ್ಲಿವರೆಗೂ ಪ್ರಯತ್ನ ಅಷ್ಟೇ, ಬಟ್ ಅಷ್ಟ್ರ ಮೇಲೆ ನಿಮ್ಗೆ ಕೆಲಸದಲ್ಲಿ ಏನೋ ಒಂದಷ್ಟು ಅನುಕೂಲ ಆಗುವಂಥದ್ದು, ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಪ್ರಮೋಷನ್ ಆಗುವಂಥದ್ದು ಏನಾದ್ರೂ ಈ ರೀತಿ ಒಂದಿಷ್ಟು ಶುಭ ಫಲಗಳನ್ನ ಕಾಣ್ತೀರಾ. ಮತ್ತೆ 13ನೇ ತಾರೀಕಿಗೆ ಇಲ್ಲಿ ಶುಕ್ರ 7ನೇ ಮನೆಗೆ ಹೋಗ್ತಾನೆ, 14ನೇ ತಾರೀಕಿಗೆ ರವಿ 7ನೇ ಮನೆಗೆ ಹೋಗ್ತಾನೆ, ಹಾಗೆ 16ನೇ ತಾರೀಕಿಗೆ ಕುಜಗ್ರಹ 7ನೇ ಮನೆಗೆ ಹೋಗ್ತಾನೆ, 17ನೇ ತಾರೀಕಿಗೆ ಬುಧ ಗ್ರಹ 7ನೇ ಮನೆಗೆ ಹೋಗ್ತಾನೆ. ಅಂದ್ರೆ 17ನೇ ತಾರೀಕಿನ ನಂತರ 4 ಗ್ರಹಗಳು ಸಪ್ತಮದಲ್ಲಿರ್ತಾರೆ. ಇಲ್ಲಿ ಶತ್ರುಗ್ರಹಗಳು, ಮಿತ್ರಗ್ರಹಗಳು ಎಲ್ಲ ಒಟ್ಟಿಗೆ ಇರ್ತಾರೆ. ಇದು ನಿಮ್ಮ ಬದುಕಿನಲ್ಲಿ ಸ್ವಲ್ಪ ಬದಲಾವಣೆಯನ್ನು ಉಂಟು ಮಾಡುತ್ತೆ. ಯಾವ ವಿಷಯದಲ್ಲಿ ಅಂದ್ರೆ ಇದು ಎಲ್ರಿಗೂ ಅನ್ವಯ ಆಗಲ್ಲ. ಯಾರಿಗೆ ಈಗಾಗ್ಲೇ ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳು, ಜಗಳಗಳು ಈ ತರದ್ದಿದೆ, ಇಬ್ರು ಬೇರೆ ಬೇರೆ ಆಗಿರ್ತೀರ, ಮಾತು ಬಿಟ್ಟಿರ್ತೀರ, ಇಂಥವರ ಜೀವನದಲ್ಲಿ ಈ ಜನವರಿ 17ರ ನಂತರ ನಿಮ್ಮ ನಡುವೆ ಜಗಳ, ಮನಸ್ತಾಪ ಇನ್ನಷ್ಟು ಜಾಸ್ತಿ ಆಗುವಂಥದ್ದು, ಕಲಹಗಳಾಗುವಂಥದ್ದು, ಏನೋ ಮಾತುಕತೆಗಳಾಡಿ ಸರಿ ಮಾಡ್ಕೊಳ್ಳೋಣ ಅಂತ ಬರ್ತೀರಾ, ಅದು ಮಾತಾಡ್ತಾ ಮಾತಾಡ್ತಾ ಜಗಳಕ್ಕೆ ತಿರುಗಿ ಇನ್ನಷ್ಟು ದೂರವಾಗುವಂಥದ್ದು, ಡೈವರ್ಸ್ವರೆಗೂ ಹೋಗುವಂಥದ್ದು, ಈ ತರದ್ದೆಲ್ಲ ಆಗತ್ತೆ. ಹಾಗಾಗಿ ಹಂಗೇನಾದ್ರೂ ವೈವಾಹಿಕ ಜೀವನದಲ್ಲಿರೋ ಸಮಸ್ಯೆಗಳನ್ನ ಸರಿ ಮಾಡ್ಕೋಬೇಕು ಅಂತಿದ್ರೆ 13ನೇ ತಾರೀಕು ಒಳಗಡೆನೆ ಬಗೆಹರಿಸ್ಕೊಬಿಡಿ. ಅಷ್ಟ್ರ ಮೇಲೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಏನು ಮಾತುಕತೆಗಳಿಗಿಂತ ಆದಷ್ಟು ಮೌನವಾಗಿರೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ಒಂದು ತಿಂಗಳು ಈ 4 ಗ್ರಹಗಳು ಒಟ್ಟಿಗೆ ಇರ್ತಾರೆ. ಹಾಗಾಗಿ ನಿಮ್ಮ ಅದು ಏನಾಗತ್ತೆ, ನಿಮ್ಮ ಬದುಕಿನಲ್ಲಿ ಒಂದ್ ರೀತಿ ತಪ್ಪು ನಿರ್ಧಾರಗಳನ್ನ ತಗೊಳ್ಳೋ ಹಾಗೆ ಆಗ್ಬಿಡತ್ತೆ. ಕೋಪ, ಸಿಟ್ಟು, ಅಸಹನೆ ಇದೆಲ್ಲವೂ ಕೂಡ ಇಬ್ಬರಿಗೂ ಅನ್ವಯ ಆಗತ್ತೆ. ಯಾಕಂದ್ರೆ ಸಪ್ತಮದಲ್ಲಿರೋ ಗ್ರಹಗಳು ನಿಮ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ನಿಮ್ಮ ಸಂಗಾತಿಯ ಮೇಲೆ ಮತ್ತೆ ನಿಮ್ಮ ಮೇಲೆ ಇಬ್ಬರ ಮೇಲೂ ಕೂಡ ಇದರ ಪ್ರಭಾವ ಇರುತ್ತೆ. ಹಾಗಾಗಿ ಕೋಪದಿಂದ, ಆತುರದಿಂದ ಆಡುವ ಮಾತುಗಳಿಂದ ನಿಮ್ಮ ಕುಟುಂಬದಲ್ಲಿರುವಂತಹ ಸಣ್ಣ ಸಮಸ್ಯೆಯನ್ನ ದೊಡ್ಡದು ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ 15ನೇ ತಾರೀಕಿನ ಮೇಲೆ ಅಂದ್ರೆ ಅಲ್ಲಿಂದ ನಂತರ ನಿಮ್ಮ ಕುಟುಂಬದ ವಿಚಾರ ಅಂತ ಬಂದಾಗ ಎಷ್ಟು ಸಾಧ್ಯವೋ ಅಷ್ಟು ಮೌನವಾಗಿ ಸಮಾಧಾನವಾಗಿ ಇರ್ಬೇಕಾಗತ್ತೆ. ಆದಷ್ಟು ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ಇಲ್ಲ ಅಂದ್ರೆ ನಿಮ್ಮ ಕುಟುಂಬದಲ್ಲಿರುವಂತಹ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಮನೆ, ಆಸ್ತಿ, ಭೂಮಿ ವಿಚಾರವಾಗಿ 15ನೇ ತಾರೀಕು ಮೇಲೆ ತುಂಬಾ ಚೆನ್ನಾಗಿದೆ. ಚತುರ್ಥಾಧಿಪತಿ 7ನೇ ಮನೇಲಿ ಇರ್ತಾನೆ, ಭೂಮಿ ಪುತ್ರ ಮಂಗಳ ಗ್ರಹ ಕೂಡ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ. ಹಾಗಾಗಿ 15ನೇ ತಾರೀಕು ಮೇಲೆ ಮನೆ ತಗೊಳ್ಳೋದಾಗಿರ್ಬೋದು, ಸೈಟ್ ತಗೊಳ್ಳೋದಾಗಿರ್ಬೋದು, ಅಥವಾ ಪ್ರಾಪರ್ಟಿನ ಸೇಲ್ ಮಾಡುವಂತದ್ದಾಗಿರ್ಬಹುದು, ಈ ತರದ್ ಯಾವುದೇ ಒಂದು ವಿಚಾರ. ಮತ್ತೆ ಇವಾಗ ಪ್ರಾಪರ್ಟಿ ತಗೊಳ್ಳೋದಕ್ಕೆ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ಅದು ಕೂಡ 15ನೇ ತಾರೀಕು ಮೇಲೆ ನಿಮ್ಗೆ ಅನುಕೂಲ ಆಗತ್ತೆ. ಈ ತರದ್ ಯಾವುದೇ ವಿಚಾರಗಳು ಕೂಡ ಈ ಜನವರಿ ತಿಂಗಳಿನಲ್ಲಿ ಅರ್ಧ ತಿಂಗಳಾದ್ಮೇಲೆ ಅಂದ್ರೆ 15ನೇ ತಾರೀಕು ಮೇಲೆ ನಿಮ್ಗೆ ಅನುಕೂಲಗಳಾಗತ್ತೆ. ಅಷ್ಟರೊಳಗಡೆ ಸ್ವಲ್ಪ ಈ ತರದ ಕೆಲಸಗಳಿಗೆ ಅವಕಾಶಗಳು ಸಿಗೋದಿಲ್ಲ. ನೋಡಿ, ಒಟ್ಟಿಗೆ ಗ್ರಹಗಳು ಇದ್ದಾಗ ಅಂದ್ರೆ 3-4 ಗ್ರಹಗಳು ಒಟ್ಟಿಗೆ ಇದ್ದಾಗ, ಅದು ಜಾತಕದಲ್ಲಾಗಿರ್ಬಹುದು ಮತ್ತೆ ಗೋಚಾರದಲ್ಲಾದ್ರೂ ಆಗಿರ್ಬಹುದು, ಒಟ್ಟಿಗೆ ಈ ತರ ಇದ್ದಾಗ ಎಷ್ಟು ಅಡ್ವಾಂಟೇಜ್ ಇರುತ್ತೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಇರುತ್ತೆ. ಒಳ್ಳೇದು ಆಗ್ತಾ ಇರುತ್ತೆ ಕೆಲವೊಂದು ವಿಚಾರದಲ್ಲಿ. ನೋಡಿ, ಕೆಲವು ಗ್ರಹಗಳು ಒಳ್ಳೇದ್ ಮಾಡೋರು ಒಳ್ಳೇದ್ ಮಾಡ್ತಿರ್ತಾರೆ, ಅಶುಭ ಫಲ ಕೊಡೋರು ಅಶುಭ ಫಲನು ಕೊಡ್ತಾ ಇರ್ತಾರೆ. ಇಲ್ಲಿ ಪ್ಲಸ್ ಮೈನಸ್ ಎರಡು ಆಗ್ತಾ ಇರುತ್ತೆ. ಅದಕ್ಕೆ ಮೈನಸ್ ಆಗುವಂತ ವಿಚಾರಗಳು ಅಂತ ಬಂದಾಗ ನಾವು ಅವುಗಳಲ್ಲಿ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ನೋಡಿ, ಕುಜಗ್ರಹ ಭೂಮಿ ವಿಚಾರವಾಗಿ ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ಆದರೆ ಕುಟುಂಬ ಅಂತ ಬಂದಾಗ ಜಗಳ, ಕೋಪ, ಆತುರ ಇವುಗಳನ್ನ ಕೊಡ್ತಾನೆ. ಅದು ಕಡಿಮೆ ಆಗ್ಬೇಕು ಅಂದಾಗ ನೀವು ನಿಮ್ಮ ರಾಶಿಯಾಧಿಪತಿ ಪರಿಹಾರ ಮಾಡ್ಕೋಬೇಕು. ಇನ್ನು ರವಿಗ್ರಹ ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನ ಕೊಡ್ತಾನೆ, ಆದ್ರೆ ಕುಟುಂಬದ ವಿಚಾರ ಅಂತ ಬಂದಾಗ ಅತಿಯಾದ ಸ್ವಾಭಿಮಾನದಿಂದ ಸಂಬಂಧಗಳನ್ನ ಬಿಟ್ಟುಕೊಡುವಂತಹ ಮನಸ್ಸನ್ನ ಕೊಟ್ಬಿಡ್ತಾನೆ. ಎಷ್ಟೇ ಸ್ವಾಭಿಮಾನ ಇದ್ರೂ ಕೂಡ ಫ್ಯಾಮಿಲಿ ಅಂತ ಬಂದಾಗ ನಾವು ಸ್ವಲ್ಪ ಆದ್ರೂ ಬೆಂಡ್ ಆಗ್ಲೇಬೇಕಾಗತ್ತೆ. ಯಾಕಂದ್ರೆ ಸಂಬಂಧಗಳು ಕ್ರಿಯೇಟ್ ಆಗ್ಬಿಡೋದು ಬಹಳ ಈಸಿ, ಆದ್ರೆ ಸಂಬಂಧಗಳನ್ನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ. ಹಾಗಾಗಿ ಅವುಗಳ ಕಡೆನೂ ಕೂಡ ಗಮನ ಕೊಡ್ಬೇಕಾಗತ್ತೆ. ಒಂದು ಕೊನೆಯ ದಿನಗಳಲ್ಲಿ ಏನನ್ಸುತ್ತೆ ಅಂದ್ರೆ, ಎಲ್ಲ ಸಾಧನೆ ಮಾಡಾದ್ಮೇಲೆ ನಂಗೆ ಯಾರು ಇಲ್ಲ ಅನ್ನೋ ಒಂದು ಬೇಜಾರು ಬರುತ್ತಲ್ಲ, ಅವಾಗ ಏನು ಮಾಡಕ್ಕಾಗಲ್ಲ. ಕೆಲವ್ರಿಗೆಲ್ಲ ಒಂದು ಟೈಮಲ್ಲಿ ನಂಗೆ ಅವ್ರು ಬೇಡ ಇವ್ರು ಬೇಡ ಅಂತ ಅನ್ನಿಸ್ತಾ ಇರುತ್ತೆ. ಆದ್ರೆ ನೀವೆಲ್ಲ ಸಾಧನೆ ಮಾಡಾದ್ಮೇಲೆ ಎಲ್ರೂ ಬೇಕು ಅಂತ ಅನ್ಸುತ್ತೆ, ಆದ್ರೆ ಯಾರು ಕೂಡ ನಿಮ್ ಹತ್ರ ಇರಲ್ಲ, ನಿಮ್ ಜೊತೆಲಿ ಇರಲ್ಲ. ಆವಾಗ ನೀವು ಮಾಡಿದ ತಪ್ಪು ಅರ್ಥ ಆಗುತ್ತೆ. ತುಂಬಾ ಜನ ಮಾಡ್ತಾ ಇರೋದೇನಂದ್ರೆ ಇವಾಗ ಇದನ್ನೇ, ಆ ಒಂದು ಕೋಪ, ಅತಿಯಾದ ಸ್ವಾಭಿಮಾನ, ಈಗೋ ಇದೆಲ್ಲ ಇಟ್ಕೊಂಡು ಎಲ್ಲಾರನ್ನು ದೂರ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಒಂಟಿತನದಿಂದ ಬಳಲ್ತಾ ಇರ್ತಾರೆ. ನಾನ್ ಹೇಳೋದೇನಂದ್ರೆ, ಯಾಕೆ ನಿಮ್ಮ ಸಂಬಂಧಗಳು ಇಂಪಾರ್ಟೆಂಟ್ ಅನ್ನೋದ್ರೆ ಒಂದು ಚೂರು ನಾವು ಸೋತ್ ಬದುಕೋದ್ರಲ್ಲಿ ಏನಿದೆ ತಪ್ಪು? ಸೋತು ಬದುಕಿದ್ದಕ್ಕೆ ತಾನೇ ನಾವು ನಮ್ಮ ಪೂರ್ವಜರಲ್ಲಿ ಪ್ರೀತಿಯನ್ನ ಕಂಡಿದ್ದು. ನಮ್ಮ ತಂದೆ ತಾಯಿ, ಅಜ್ಜಿ ತಾತ, ಮುತ್ತಾತ ಮುತ್ತಜ್ಜಿ ಇವರೆಲ್ಲ ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ ಬದುಕಿದ್ಕೆ ತಾನೇ ನಾವು ಅವರನ್ನೆಲ್ಲ ಒಟ್ಟೊಟ್ಟಿಗೆ ನಮ್ ಜೊತೆನಲ್ಲಿ ನೋಡಿದ್ದು. ನಮ್ಮ ಮುಂದಿನ ಪೀಳಿಗೆ ಅಂತಹ ತಂದೆ ತಾಯಿ ಇಬ್ಬರನ್ನ ಜೊತೆಯಲ್ಲಿ ನೋಡ್ಬೇಕು, ಅಜ್ಜಿ ತಾತನನ್ನ ಜೊತೆಯಲ್ಲಿ ನೋಡ್ಬೇಕು, ಒಟ್ಟಾಗಿ ಬಾಳೋದನ್ನ ನೋಡ್ಬೇಕು ಅಂದಾಗ ಇವತ್ತಿನ ಪೀಳಿಗೆಯವರು ಕೂಡ ಹಾಗೆ ಬದುಕ್ಬೇಕಲ್ಲ. ಎಲ್ಲಿ ಬದುಕ್ತಾ ಇದ್ದಾರೆ? ಅವ್ರೊಂದ್ ಕಡೆ ಇವ್ರೊಂದ್ ಕಡೆ, ಮಕ್ಕಳು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಆ ತರ ಆಗತ್ತೆ. ಹಾಗಾಗಿ ಫ್ಯಾಮಿಲಿ ಅಂತ ಬಂದಾಗ ನಾನು ಎಲ್ರಿಗೂ ಹೇಳೋದಿಷ್ಟೇ, ಯಾರು ಹೆಚ್ಚು ಯಾರು ಕಡಿಮೆ ಅಂತ ಹೇಳಲ್ಲ. ವೈವಾಹಿಕ ಜೀವನ ಅಂತ ಬಂದಾಗ ತಾಳ್ಮೆ, ಸಹನೆ ತುಂಬಾ ಇಂಪಾರ್ಟೆಂಟ್. ಯಾವ ಗ್ರಹನೂ ಡೈವರ್ಸ್ ಕೊಡಿ ಅಂತ ಹೇಳಲ್ಲ, ಯಾವ ಗ್ರಹನೂ ಬೇರೆ ಮಾಡಲ್ಲ. ಆದ್ರೂ ಕೂಡ ಈಗ ಎಲ್ಲಾ ಗ್ರಹಗಳು ಎಲ್ಲಾ ಕಾಲದಲ್ಲೂ ಇದ್ದಾರೆ. ಆದ್ರೆ ಈಗ ಯಾಕೆ ಇಷ್ಟೊಂದು ಡೈವರ್ಸ್ ಆಗ್ತಾ ಇದೆ ಅಂದ್ರೆ, ನಾನು ಅನ್ನೋ ಒಂದು ಅಹಂಕಾರ ಜಾಸ್ತಿ ಆಗ್ತಾ ಇದೆ. ಮತ್ತೆ ಎಷ್ಟೇ ಸ್ವಾತಂತ್ರ್ಯವಾಗಿದ್ರು ಕೂಡ ನಮಗೆ ಇನ್ನೊಬ್ಬರ ಒಂದು ಆಶ್ರಯ ಅನ್ನೋದಕ್ಕಿಂತ ಒಬ್ರು ಒಂದು ಪ್ರೀತಿ ಬೇಕು ಅಂತ ಹಂಬಲಿಸ್ತಾ ಇರುತ್ತೆ ನಮ್ ಜೀವ. ಬಟ್ ಏನಾಗಿದೆ, ಪ್ರೀತಿ ಅನ್ನೋದಕ್ಕಿಂತ ಅವಶ್ಯಕತೆಗಳಿಗೆ ಸಂಬಂಧಗಳು ಅನ್ನೋ ತರದ ಮನಸ್ಥಿತಿ ಜಾಸ್ತಿ ಆಗಿದೆ. ಹಾಗಾಗಿ ಅವಶ್ಯಕತೆ ಇಲ್ಲ ಅಂದಾಗ ಯಾವುದು ಬೇಡ ಅಂತ ಅನ್ಸುತ್ತೆ. ಹಾಗಾಗಿ ಅದನ್ನೆಲ್ಲ ಮನಸ್ಥಿತಿಗಳನ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಫ್ಯಾಮಿಲಿ ಅಂತ ಬಂದಾಗ ಕರ್ಕಾಟಕ ರಾಶಿಯವರು ಈ ಒಂದು ತಿಂಗಳಲ್ಲಿ ಎಷ್ಟು ಸೂಕ್ಷ್ಮವಾಗಿ ಎಷ್ಟು ತಾಳ್ಮೆಯಿಂದ ಯೋಚನೆ ಮಾಡ್ತಿರೋ ಅಷ್ಟು ನಿಮ್ಗೆ ಒಳ್ಳೇದು. ಇಲ್ಲ ಅಂದ್ರೆ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಇದು ಮೇನ್ ಈ ತಿಂಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರ್ಬೇಕಾಗಿರೋದು ಈ ವಿಚಾರದಲ್ಲಿ. ಇನ್ನು ಬಿಸ್ನೆಸ್ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಎಲ್ಲದರಲ್ಲೂ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮ ಒಂದು ಫೇವರೆಟ್ ಗ್ರಹಗಳು, ನಿಮ್ಮ ರಾಶಿಗೆ ಮಿತ್ರ ಗ್ರಹಗಳು ಮಂಗಳ ಮತ್ತು ಸೂರ್ಯಗ್ರಹ ಕೆಲವೊಂದು ವಿಚಾರದಲ್ಲಿ ಬಹಳ ಶುಭ ಫಲ ಕೊಡ್ತಾ ಇರೋದ್ರಿಂದ ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿದೆ. ಕುಟುಂಬ ಅಂತ ಬಂದಾಗ ಮಾತ್ರ ಸ್ವಲ್ಪ ಅಶುಭ ಫಲ ಇರೋದ್ರಿಂದ ಸಮಾಧಾನ ಮತ್ತು ತಾಳ್ಮೆ, ಜಾಣ್ಮೆ ಇವುಗಳಿಂದ ನೀವು ಇದನ್ನ ಸರಿ ಮಾಡ್ಕೋಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಮನಸ್ಥಿತಿಯನ್ನ ಕಂಟ್ರೋಲ್ ನಲ್ಲಿ ಇಟ್ಕೋಬೇಕು. ಅದಕ್ಕೆ ಪರಿಹಾರ ಪ್ರತಿ ಸೋಮವಾರ ಅಕ್ಕಿ ದಾನ ಮಾಡಿ. ಹಾಗೆ ಶಿವನ ಮಂತ್ರಗಳನ್ನ ಅಥವಾ ಶಿವನ ಅಷ್ಟೋತ್ತರಗಳನ್ನ ಹೆಚ್ಚಾಗಿ ಹೇಳ್ಕೊಳ್ಳಿ. ಸಾಧ್ಯವಾದ್ರೆ ಈ ತಿಂಗಳಲ್ಲಿ ಬರುವಂತಹ ಎರಡು ಪ್ರದೋಷಗಳೇನಿರುತ್ತೆ ಆ ಪ್ರದೋಷದ ದಿನಗಳಂದು ನಿಮ್ ಕೈಲಿ ಆದ್ರೆ ಉಪವಾಸ ಇದ್ದು ಒಂದು ಪೂಜೆ ವ್ರತ ಆ ತರ ಮಾಡಿ. ಇಲ್ಲ ಆಗ್ಲಿಲ್ಲ ಅಂದ್ರೆ ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಎಳನೀರು ಮತ್ತು ಹಾಲನ್ನ ಕೊಡಿ. ಇದರಿಂದ ನಿಮಗೆ ಗ್ರಹ ದೋಷಗಳು ಕೂಡ ಕಡಿಮೆ ಆಗುತ್ತೆ. ಇವಿಷ್ಟು ಪರಿಹಾರವನ್ನ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ. ಇನ್ನು ಹಣಕಾಸು ವ್ಯವಹಾರ ಉದ್ಯೋಗ ಅಂತ ಬಂದಾಗ ಏನು ಪ್ರಾಬ್ಲಮ್ ಇಲ್ಲ. ಗ್ರಹಗಳು ಧನಸ್ಸು ರಾಶಿಯಲ್ಲಿದ್ದಾಗ್ಲೂ ಏನು ಪ್ರಾಬ್ಲಮ್ ಇಲ್ಲ, ಮಕರ ರಾಶಿಗೆ ಹೋದ್ಮೇಲೆ ಕೂಡ ಏನು ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇರೋದು ನಿಮ್ಮ ಕುಟುಂಬದ ವಿಚಾರಕ್ಕೆ ಮಾತ್ರ. ಅದಕ್ಕೆ ನೀವು ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.